ಹಲೋ ಫ್ರೆಂಡ್ಸ್, ಕೆಲವರು ನಾಯಿಯನ್ನು ಯಾವಾಗಲೂ ಕಟ್ಟಾಕಿರೋದನ್ನು ನೀವು ನೋಡಿರಬಹುದು. ಈ ರೀತಿ ನಾಯಿಯನ್ನು ಸದಾಕಾಲ ಕಟ್ಟಾಕಬಹುದೇ? ಅಥವಾ ಮನೇಲಿ ಯಾರೂ ಇಲ್ಲ, ಏನಾದರೂ ತೊಂದರೆ ಮಾಡಬಹುದು ಅಂತ ಯಾವಾಗಲೂ ಕ್ರೇಟ್ನಲ್ಲೇ ಕೂಡ ಹಾಕಬಹುದೇ? ಸ್ನೇಹಿತರೆ, ನಾನು Dr S B Ravikumar ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ. ಈ ದಿನ ನಾಯಿಯನ್ನು ಸದಾಕಾಲ ಕಟ್ಟು ಹಾಕೋದ್ರಿಂದ ಅಥವಾ ಯಾವಾಗಲೂ ಕ್ರೇಟ್ನಲ್ಲೇ ಇರಿಸೋದ್ರಿಂದ ಆಗುವ ದುಷ್ಪರಿಣಾಮಗಳನ್ನು ನೋಡೋಣ. ನಾಯಿಯ ಆರೋಗ್ಯಕ್ಕೆ ದೈಹಿಕ ಚಟುವಟಿಕೆ ಅಥವಾ ವ್ಯಾಯಾಮ ಬೇಕು. ಕೆಲವು ತಳಿಗಳಿಗಂತೂ ವ್ಯಾಯಾಮ ಬೇಕೇ ಬೇಕು. ನಾಯಿಯ ವ್ಯಾಯಾಮಕ್ಕೆ ಸಮಯ ಕೊಡಲಾರದವರು ಅಥವಾ ಸ್ಥಳಾವಕಾಶ ಇಲ್ಲದವರು ವ್ಯಾಯಾಮ ಅವಶ್ಯಕವಿರುವ ತಳಿಗಳನ್ನು ಸಾಕಬಾರದು. ಈ ಬಗ್ಗೆ ನಿಮ್ಮ ಅವಶ್ಯಕತೆ ಹಾಗೂ ಇರುವ ಸ್ಥಳಾವಕಾಶ ಅವಲಂಬಿಸಿ ಯಾವ ತಳಿ ಸಾಕಬೇಕು ಅನ್ನೋ ಬಗ್ಗೆ ಪ್ರತ್ಯೇಕವಾದ ವಿಡಿಯೋ ಇದೆ, ನೀವು ನೋಡಿದ್ದೀರಿ ಅಂತ ಭಾವಿಸ್ತೇನೆ. ಅಕಸ್ಮಾತ್ ನೀವು ನೋಡಿರದಿದ್ದರೆ ಲಿಂಕನ್ನು ಕೆಳಗೆ ಕೊಟ್ಟಿದ್ದೇನೆ, ದಯವಿಟ್ಟು ನೋಡಿ. ವಾಸ್ತವವಾಗಿ ನಾಯಿಗಳ ಆರೋಗ್ಯಕ್ಕೆ ದೈಹಿಕ ಚಟುವಟಿಕೆ ಜೊತೆಗೆ ಮಾನಸಿಕ ಪ್ರಚೋದನೆಯೂ ಅಗತ್ಯ. ಆಗಾಗ ಹೊರಗೆ ಬಿಟ್ಟು ಅವುಗಳು ಸ್ವತಂತ್ರವಾಗಿ ಆಟ ಆಡೋದಕ್ಕೆ, ಪರಿಸರ, ಬೇರೆ ಪ್ರಾಣಿ ಮತ್ತು ಮಾನವರ ಜೊತೆ ಸಂವಹನ ಮಾಡೋದಕ್ಕೆ ಅವಕಾಶ ಇರಬೇಕು. ನಾಯಿಯ ಕುತೂಹಲವನ್ನು ತಣಿಸೋದಕ್ಕೆ, ಹೊಸದನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಆಸ್ಪದ ಇರಬೇಕು. ನಾಯಿ ಜೊತೆ ಓನರ್ ಸಮಯ ಕಳೆಯೋದ್ರಿಂದ ಮಾನಸಿಕ ಪ್ರಚೋದನೆ ಸಿಗುತ್ತೆ. ನಾಯಿಯನ್ನು ಹೊರಗೆ ಕರೆದುಕೊಂಡು ಹೋಗೋದ್ರಿಂದ ಅದು ಕುತೂಹಲದಿಂದ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅವಕಾಶ ಆಗುತ್ತೆ. ವಾಕಿಂಗ್ ಕರೆದುಕೊಂಡು ಹೋಗಲಾರ್ದವರು ವಿಶಾಲವಾದ ಜಾಗದಲ್ಲಿ ಫ್ರೀ ಆಗಿಬಿಟ್ರೆ ಅದಕ್ಕೆ ಬೇಕಾದಂಥ ಕನಿಷ್ಠ ವ್ಯಾಯಾಮ ದೊರಕುತ್ತೆ. ಆದರೆ ಕೆಲವರು ತಮ್ಮ ನಾಯಿಯ ಜೊತೆ ಸಮಯ ಕಳೆಯೋದಿಲ್ಲ, ವಾಕಿಂಗ್ ಕರೆದುಕೊಂಡು ಹೋಗೋದಿಲ್ಲ, ಫ್ರೀಯಾಗಿ ಬಿಡೋದಕ್ಕೆ ಜಾಗ ಇಲ್ಲ ಅಂತ ಯಾವಾಗಲೂ ಕಟ್ಟಾಕಿರ್ತಾರೆ ಅಥವಾ ಕ್ರೇಟ್ನಲ್ಲೇ ಇರಿಸಿರ್ತಾರೆ. ಕ್ರೇಟ್ನಲ್ಲಿ ಇಡೋದ್ರಿಂದ ನಾಯಿಗೆ ಸೆಕ್ಯೂರ್ಡ್ ಫೀಲಿಂಗ್ ಬರುತ್ತೆ ಅನ್ನೋದು ನಿಜ. ಅದರಿಂದ ರಾತ್ರಿ ಹೊತ್ತು ಅಥವಾ ಮನೇಲಿ ಯಾರೂ ಇಲ್ಲದ ಸಮಯದಲ್ಲಿ ಕ್ರೇಟ್ನಲ್ಲಿ ಇಡಬಹುದು. ಜೊತೆಗೆ ತರಬೇತಿ ಕೊಡೋದಕ್ಕೂ ಇದರಿಂದ ಅನುಕೂಲ. ಆದರೆ ಸದಾಕಾಲ ನಾಯಿಯನ್ನು ಕ್ರೇಟ್ನಲ್ಲಿ ಇಡೋದು ಅಥವಾ ಯಾವಾಗಲೂ ಕಟ್ಟು ಹಾಕೋದು ಕ್ರೌರ್ಯ ಆಗುತ್ತೆ. ಜೊತೆಗೆ ವ್ಯಾಯಾಮ ಸಿಗದೆ ಆರೋಗ್ಯದ ಸಮಸ್ಯೆಗಳು ಉಂಟಾಗುತ್ತವೆ. ಅವು ಯಾವುವು ಅಂತ ಹೇಳಿದರೆ, ದೇಹದಲ್ಲಿ ಬೊಜ್ಜು ಹೆಚ್ಚಾಗುತ್ತೆ. ಇದರಿಂದ ಡಯಾಬಿಟೀಸ್, ಹಾರ್ಟ್ ಡಿಸೀಸ್ ಮುಂತಾದ ಗಂಭೀರ ಕಾಯಿಲೆಗಳು ಉಂಟಾಗ್ತವೆ. ಮಾಂಸಖಂಡಗಳು ದುರ್ಬಲವಾಗ್ತವೆ. ಒಬೆಸಿಟಿಯಿಂದ ಕೀಲುಗಳ ಸಮಸ್ಯೆ ಉಂಟಾಗುತ್ತೆ. ಜೀರ್ಣಕ್ರಿಯೆ ಸರಿಯಾಗೋದಿಲ್ಲ. ಇದರಿಂದ ಹಸಿವಿಲ್ಲದಿರುವಿಕೆ, ಮಲಬದ್ಧತೆ ಅಥವಾ ಹೊಟ್ಟೆ ಉಬ್ಬರಕ್ಕೆ ಕಾರಣವಾಗುತ್ತೆ. ಬಿಸಿಲಿಗೆ ಎಕ್ಸ್ಪೋಸ್ ಆಗದಲೇ ಇರೋದರಿಂದ ಪೋಷಕಾಂಶಗಳ ಕೊರತೆಯಾಗಿ ದೇಹದ ಪ್ರತಿರೋಧ ಶಕ್ತಿ ಕ್ಷೀಣಿಸಿ ಮೇಲಿಂದ ಮೇಲೆ ಕಾಯಿಲೆಗಳಿಗೆ ತುತ್ತಾಗಬಹುದು. ಮನೆಯಲ್ಲಿ ಯಾರೂ ಇಲ್ಲದಿದ್ದಾಗ ಕಟ್ಟಾಕಲ್ಪಟ್ಟಂಥ ನಾಯಿ ಬಿಡಿಸ್ಕೊಳ್ಳೋದಕ್ಕೆ ಎಳೆದು ಎಳೆದು ನಾಯಿಯ ಕುತ್ತಿಗೆ ಬಳಿ ಗಾಯ ಆಗಬಹುದು. ನಾಯಿಗಳು ಸಮಾಜ ಜೀವಿಗಳು. ಅವುಗಳನ್ನು ಜನರಿಂದ ಹಾಗೂ ಪ್ರಾಣಿಗಳಿಂದ ಪ್ರತ್ಯೇಕ ಮಾಡೋದ್ರಿಂದ ಅವುಗಳಿಗೆ ಆತಂಕ, ಒತ್ತಡ ಉಂಟಾಗುತ್ತೆ. ಒಂಟಿಯಾಗಿರುವ ನಾಯಿಗೆ ಯಾವುದೇ ಮಾನಸಿಕ ಪ್ರಚೋದನೆ ಇಲ್ಲದೆ ಮಂಕಾಗಬಹುದು, ಡಿಪ್ರೆಷನ್ ಕಾಣಿಸಬಹುದು. ಆರೋಗ್ಯದ ಸಮಸ್ಯೆ ಜೊತೆಗೆ ವರ್ತನೆಯ ಸಮಸ್ಯೆಗಳು ಅಂದರೆ ಬಿಹೇವಿಯರಲ್ ಪ್ರಾಬ್ಲಮ್ಸ್ ಸಹ ಉಂಟಾಗ್ತವೆ.
ಒಂಟಿಯಾಗಿಯೇ ಬಿಡೋದ್ರಿಂದ ನಾಯಿ ಎಲ್ಲದಕ್ಕೂ ಭಯ ಬೀಳುವ ಸ್ವಭಾವ ಬೆಳೆಸ್ಕೋಬಹುದು. ಯಾವುದೇ ಕ್ರಿಯೆಗೆ ಅತಿಯಾದ ಪ್ರತಿಕ್ರಿಯೆ ತೋರಬಹುದು. ಅಗಲಿಕೆಯ ಆತಂಕದಿಂದ ಅಂದರೆ ಸಪ್ರೆಷನ್ ಆಂಗ್ಸೈಟಿಯಿಂದ ಹೊರಗೆ ಬಿಟ್ಟಾಗ ಅತಿಯಾಗಿ ಬೊಗಳಬಹುದು ಅಥವಾ ವಿಧ್ವಂಸಕವಾಗಿ ವರ್ತಿಸಬಹುದು. ಬೇರೆ ಪ್ರಾಣಿ ಮನುಷ್ಯರ ಮೇಲೆ ಆಕ್ರಮಣಕಾರಿಯಾಗಿ ವರ್ತಿಸಬಹುದು. ಒತ್ತಡದಿಂದ ಅತಿಯಾಗಿ ನೆಕ್ಕೊಳ್ಳೋದು ಮತ್ತು ಕಚ್ಕೊಳ್ಳೋದನ್ನು ಮಾಡಬಹುದು. ಅದರಿಂದ ಎಂದೂ ಸದಾಕಾಲ ನಾಯಿಯನ್ನು ಕಟ್ಟು ಹಾಕಬಾರದು ಅಥವಾ ಕ್ರೇಟ್ನಲ್ಲೇ ಇರಿಸಬಾರದು. ನಾಯಿಗೆ ಸಮಯ ಕೊಡಲಾರದ, ಅದನ್ನು ಸ್ವತಂತ್ರವಾಗಿಯೂ ಬಿಡಲಾರದ ಅನಿವಾರ್ಯ ಸಂದರ್ಭ ಬಂದರೆ ನಾಯಿ ಬಗ್ಗೆ ಆಸಕ್ತಿ ಇರುವ ಬೇರೆಯವರಿಗೆ ಸಾಕೋದಕ್ಕೆ ಕೊಡೋ ಬಗ್ಗೆ ಯೋಚಿಸಬಹುದು. ಸ್ನೇಹಿತರೆ, ಇದು ಸದಾಕಾಲ ನಾಯಿಯನ್ನು ಕಟ್ಟಾಕೋದ್ರಿಂದ ಅಥವಾ ಕ್ರೇಟ್ನಲ್ಲಿ ಇರಿಸೋದ್ರಿಂದ ಆಗುವ ತೊಂದರೆಗಳ ಬಗ್ಗೆ ಮಾಹಿತಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವು ಇದುವರೆಗೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.